ಗೌರವ ಅಂತ ಮುನ್ಸಾಮಿ ಮುನ್ಸ್ವಾಮಿ ಅವರು ಮಾತಾಡಿದ್ದಾರೆ ಯರಗೋಳ ಉದ್ಘಾಟ ಸಮಾರಂಭದಲ್ಲಿ ಜಿಲ್ಲೆಯಾದ್ಯಂತ ಇರತಕ್ಕಂಥ ಶಂಕುಸ್ಥಾಪನೆ ಮತ್ತು ಪ್ರಾರಂಭೋತ್ಸವ ಕಾರ್ಯಕ್ರಮವು ಸುಮಾರು ಎರಡು ಸಾವಿರದ ಆರುನೂರು ಕೋಟಿ ರೂಪಾಯಿ ಕಾರ್ಯಕ್ರಮವನ್ನು ನಾವು ಶಂಕುಸ್ಥಾಪನೆ ಉದ್ಘಾಟನೆ ಮಾಡಿದ್ದೇವೆ ಪ್ರತಿಯೊಂದು ಕಾಮಗಾರಿ ಹೆಸರನ್ನು ಬೋರ್ಡ್ ಸಮೇತ ಪ್ರಿಂಟ್ ಮಾಡಿದ್ದೇವೆ ಬಹುಶಃ ಮಾನಸಿಕ ಸೀಮಿತ ಕಳೆದುಕೊಂಡಿರತಕ್ಕಂಥ ಮುನ್ಸಾಮಿ ಅವರು ಅದಕ್ಕೆ ಮಾತಾಡಿದ್ದಾರೆ ನಾವು ಯಾವುದೇ ಸುಳ್ಳು ಆಶ್ವಾಸನೆ ಆಗಲಿ ಭರವಸೆ ಕೊಡಲಿಲ್ಲ ನಾವು ಇನಾಗ್ರೇಷನ್ ಬೋರ್ಡ್ ಸಮೇತ ಉದ್ಘಾಟನೆ ಮಾಡಿದ್ದೇವೆ ಬಹುಶಃ ಅದನ್ನು ಮುನ್ಸ್ವಾಮಿ ತಿಳ್ಕೋಬೇಕು ಅಂತ ನಾನು ಭಾವಿಸ್ತೇನೆ ಎರಡುಗಳ ವಿಚಾರವಾಗಿ ನಾನು ಅನೇಕ ಬಾರಿ ಮಾತಾಡಿದ್ದೇನೆ ಎರಡು ಸಾವಿರದ ಹದಿಮೂರಲ್ಲಿ ಪ್ರಾರಂಭ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮುಗಿಸಿದ್ದೇನೆ ಅದು ಎಲ್ಲ ನಮ್ಮ ಶಾಸಕರು ಸನ್ಮಿತ್ರರು ಪ್ರಯತ್ನಪಟ್ಟು ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿರತಕ್ಕಂಥದ್ದು ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಪ್ರಾರಂಭ ಮಾಡಿದ್ವಿ ಸಿದ್ದರಾಮಣ್ಣ ಬೈತ್ರಿ ಸುರೇಶ್ ಅವರ ಕಾಲದಲ್ಲಿ ಉದ್ಘಾಟನೆ ಮಾಡಿದ್ವಿ ಆದರೆ ಈ ಮುನಿಸ್ವಾಮಿ ಅವ್ರು ಯಾವತ್ತಾದರೂ ಕೂಡ ಪ್ಲ್ಯಾನ್ ಗೊತ್ತಾ ಮುನ್ಸ್ವಾಮಿ ಅವರಿಗೆ ಅದು ಎಸ್ಟಿಮೇಟ್ ಗೊತ್ತಾ ಅದು ಇತಿಹಾಸ ಗೊತ್ತಾ ಮುನ್ಸ್ವಾಮಿ ಅವರಿಗೆ ಬಹುಶಃ ಇತಿಹಾಸ ಗೊತ್ತಿಲ್ಲ ಅವರಿಗೆ ಎರಗೋಡಿ ಹಿಂಗೆ ಪ್ರಾರಂಭ ಆಯಿತು ಯಾವ ರೀತಿ ಪ್ರಾರಂಭ ಆಯಿತು ಯಾವ ಅಂತ ಹಣ ಬಿಡುಗಡೆ ಆಯಿತು ಬಹುಶಃ ಅವ್ರಿಗೆ ಗೊತ್ತಿಲ್ಲ ಅದನ್ನು ತಿಳ್ಕೊಂಡು ಮಾತ್ರ ಒಳ್ಳೇದು ಅಂತೇಳಿ ನಾನು ಬಯಸ್ತೇನೆ ಸಿದ್ದರಾಮಣ್ಣವರು ಯಾವತ್ತು ಟೂಂಗಿ ರಾಜಕಾರಣಿ ಅಲ್ಲ ಸಿದ್ದರಾಮಯ್ಯವ್ರು ಬೇಕಂತೆ ಬಂದು ಉದ್ಘಾಟನೆ ಮಾಡುವಂಥ ಟೂಲ್ ಅವ್ರಿಗೇನಿಲ್ಲ ಏನಿಲ್ಲ ನಮ್ಮ ಸರ್ಕಾರ ಇನ್ನೂ ನಾವು ನಾಲ್ಕೂವರೆ ವರ್ಷ ಸುಭದ್ರವಾಗಿರ್ತೇವೆ ಸಿದ್ದರಾಮಣ್ಣವರು ಇವತ್ತು ರಾಜಕಾರಣಿ ಅಲ್ಲ ಈ ಭಾರತ ದೇಶದಲ್ಲಿ ಹದಿಮೂರು ಬಜೆಟ್ ಮಂಡಿಸಿದ ಏಕೈಕ ವ್ಯಕ್ತಿ ಸಿದ್ದರಾಮಣ್ಣವರು ಗ್ಯಾರಂಟಿಗಳನ್ನು ನೋಡಿ ಏನು ಚುನಾವಣೆ ಪೂರ್ವದಲ್ಲಿ ಕೊಟ್ಟು ಐದು ಗ್ಯಾರಂಟಿಗಳನ್ನು ಪೂರೈಸಿದ್ದೇವೆ ಹಿಂದೆ ಬಿಜೆಪಿ ಸರ್ಕಾರ ಆರುನೂರ ಹತ್ತು ಭರವಸೆಗಳನ್ನು ಕೊಟ್ಟು ಈಡೇರಿಸಿದ್ದು ಬರೀ ಹದಿನೈದು ಮಾತ್ರ ಆ ಬ್ರಮೇಲ್ ಮನುಷ್ಯ ಮನುಷ್ಯ ಮಾತಾಡ್ತಾರೆ ನನ್ನ ಅದರಿಂದ ಆದ್ರಿಂದ ಸರ್ಕಾರ ಕಾಂಗ್ರೆಸ್ ಸರ್ಕಾರ